ಚೆನ್ನಾಗಿದೆಯಪ್ಪ?
ಓ ಏನು ಚಂದ ಆತೆ ಹಿಂಗೆ ಇವನಿ.
ಅಯ್ಯೋ ಮಗ, ಆಗಿದ್ದಾಯ್ತು. ಯಾರ ಮನು ಏನು ಸಾಚವಾಗಿಲ್ಲ. ಏನು ಮಾಡಿ ಮಾಡ್ಕೋಬಾರ್ದಾಗಿತ್ತು, ಮಾಡ್ಕೊತು ಹೆಂಗೋ ಮದುವೆ ಆಯ್ತು ತಾನೆ. ಕಷ್ಟ ಸುಖ ಗಂಡ ಮನೇಲಿ ಅನ್ಬೋಸ್ಲಿ, ನೀನು ಯಾಕೂ ತಲೆಗೆಡ್ಸ್ಕೊಬೇಡ ಕಣ್ ಮಗ.
ಓ ಏನು ತಲೆಗೆಡ್ಸ್ಕೊಳ್ಳೋದು, ಸುಮ್ಮನೆ ಇರತ್ತೆ. ನನಗಂತೂ ತಲೆ ಕೆಟ್ಟೋದಂಗೆ ಆಗದೆ ಏನೋ ನೆನೆಯಿಂದ ಪರವಾಗಿಲ್ಲ, ಸುಮಾರು ಇವನಿ ಮೇಕೆ ಇದ್ದಿತ್ತೀರ.
ಅಯ್ಯೋ ಅದನ್ನೇ ಯತ್ನೆ ಮಾಡ್ಕೊಂಡು ನಿನ್ನ ಆರೋಗ್ಯ ಹಾಳು ಮಾಡ್ಕೊಂಡ್ರೆ ಇರೋದ್ ಗತಿ ಏನಪ್ಪ? ಅವಳೇನೋ ಅವಳ ಮೇಲೆ ಇರೋ ಕೋಪ ಕೋಪ ತಗೊಂಡು ನಿನ್ನ ಮೇಲೆ ತೋರ್ಸ್ಕೊಂಡ್ರೆ ಅದ ಅಚ್ಚುಕಟ್ಟಾಗಿ ಉಣ್ಕೊ ತಿನ್ಕೊಂಡು ನೆಮ್ಮದಿಯಾಗಿ ಇಟ್ಕೊಂಡು ಹೋಗು, ಮನೇಲಿ ನೆಮ್ಮದಿ ಇರಕ್ಕಿಲ್ಲಪ್ಪ. ನನ್ನ ಮಾತು ಕೇಳು. ಆಗಿದಾಯ್ತು, ಹೋಗಿದ್ದೋಯ್ತು, ಏನು ಮಾಡೋಕ್ಕಾಗಿಲ್ಲ, ಸುಮ್ಮನಿರು.
ಅಕ್ಕ ಎಲ್ಲೋಯ್ತು?
ವಾರ್ತಕ್ ಹೋಗಳೆ ಕಣಪ್ಪ. ನೀನೇನು ಯಾವಾಗಲೂ ಬರ್ದೋದನ್ನ ಅಪ್ರೂಪದಂಗೆ ಬಂದ್ಬಿಟ್ಟಲ್ಲ, ಭಾಳ ಖುಷಿ ಆಯ್ತು ಕಣಪ್ಪ.
ಅಯ್ಯೋ ನಾನು ಇಲ್ಲಿ ಪಕ್ಕದೂರಿಗೆ ಬಂದಿದ್ದೆ, ಹಂಗೆ ಪ್ರೀತಿ ನೋಡ್ಕೊ ಹೋಗೋದ ಅಂತ ಬಂದೆ.
ಅಯ್ಯೋ ಹೆಂಗೋ ಕಣಪ್ಪ, ನಿಜವಾಗ್ಲೂ ನಿನ್ನ ಬಾಯಲ್ಲಿ ಮಾತು ಕೇಳಕ್ಕೆ ಎಷ್ಟು ಸಂತೋಷ ಆಯ್ತು ಅಪ್ಪ ನಿಜವಾಗ್ಲೂ. ಅಯ್ಯೋ ಈ ದಿನ ಯಾವಾಗ ಬಂದದು ಅವೇನೋ ಕಷ್ಟ ನೋಡೋಕ್ಕಾಯ್ತಿದ್ದಿಲ್ಲ, ಅಷ್ಟೊಂದು ಸಂಕಟ ಪಡೋದು ನನ್ನ ಮಗ. ಈಗ ಸಂತೋಷ ಆಯ್ತು ಕಣಪ್ಪ. ಏನೋ ಅಪ್ಪ, ಆವಾಗ್ಲಿಂದನೂ ಪ್ರೀತಿ ಗರೀಸ ಪ್ರೀತಿ ಗರೀಸ ಅಂತ ನಾವುಗಳೇ ಆ ಮಕ್ಕಳು ಮನ್ಸಿಗೆ ಇಲ್ದೋದೆಲ್ಲ ತುಂಬಿ ಇಷ್ಟೆಲ್ಲ ಆಯಿತು ಅಪ್ಪ. ಬೇಜಾರು ಮಾಡ್ಕೋಬೇಡ ಕಣಪ್ಪ, ಬೇಜಾರು ಮಾಡ್ಕೋಬೇಡ. ಆಗಿದಾಯ್ತು ಹೋಗಿದ್ದೋಯ್ತು, ಇನ್ಮೇಲಾರಿಯ ಚೆನ್ನಾಗಿರಪ್ಪ ಬೆಣ್ಣುಕುಟೆ.
ಅಯ್ಯೋ ನನಗೂ ಬೇಜಾರಾಯಿತು. ಈಗ ನಿಜವಾಗ್ಲೂ ಹೇಳ್ಬೇಕು ಅಂದರೆ ಪ್ರೀತಿಯ ಅವಳ ಇವಳನ್ನ ನಮ್ಮ ನಮ್ಮ ಹೆಣ್ಣು ಇಷ್ಟೆಲ್ಲ ಮಾಡ್ಬಿಟ್ಟು ಹೋದ್ರೂ ಅವಳು ಮರೆಯೋಕೆ ನಮಗೆ ಆಯ್ತಿಲ್ಲ. ಅಂಥದ್ರಲ್ಲಿ ಪಾಪ ಏನಿಲ್ಲ ಎಂತಿಲ್ಲ, ಏನೋ ಇಷ್ಟಪಟ್ಟಿತ್ತು ಹೋಯ್ತು, ನ್ಯಾಯತವಾಗಿ ಬಾಳ್ಕೊಂಡು ಬದುಕೊಂಡು ಹೋಯ್ತಾವಳೆ. ಒಬ್ರ ಕೈಲಿ ಒಂದು ಏನೋ ಅನ್ಸ್ಕೊಳ್ದಂಗೆ.
ಇಲ್ಲ ಕಣ್ಮಗ, ದೇವ್ ಊರಾಣೆಗೂ ನನ್ನ ಚಿಂದಂಗ ಅದೇ ಬೆಣ್ಣು ಮಾತ್ರ. ಸುಮ್ಮನೆ ಇಲ್ದೋದೆಲ್ಲನೂ ಮಾತಾಡಕ್ಕೆ ಹೋಗ್ಬೇಡ್ದಪ್ಪ, ಕಡೋರ್ ಮಕ್ಳು ಅಂದ್ಬಿಟ್ಟು. ಇಲ್ಲಿ ಗಂಟ್ಲು ಮಗ ಹಂಗೆ ಅದೇ ಕಣ್ಮಗ, ಏನೂ ಇಲ್ಲ. ನಿಜ ಖುಷಿ ಆಯ್ತದ ನಮಗೆ, ಆ ಪಾಟಿ ಖುಷಿ ಆಯ್ತದೆ ಕಣ್ಮಗ. ನಾವು ಹುಡ್ಕಿ ತಡಕಿ ತಂದಿದ್ರು ನಾವು ಇಂಥ ಏನು ತರಕಾಯ್ತಿತ್ತಿಲ್ಲ ಅಂತವ ಸಂತೋಷ ಆಯ್ತದೆ. ಮನೇಲಿ ಹಂಗೆ ಹೋಯ್ತಾಳೆ ಹೋಗ್ತಾನೆ ಗುಟ್ಗಾತಿ ಅಚ್ಚುಕಟ್ಟಾಗ ಅವಳೆ ಕಣಪ್ಪ.
ಅದಕ್ಕೆ ಎಲ್ಲರ ಬಾಯಲ್ಲೂ ಕೇಳಿದೆ, ನನಗೂ ಸಂತೋಷ ಆಯಿತು, ಹೆಂಗೋ ಚೆನ್ನಾಗಿರಲಿ. ಎಲ್ಲಕ್ಕಿಂತ ಹೆಚ್ಚಾಗಿ ಈಗ ನನ್ನ ಮಗಳನ್ನ ನಾನು ಬಿಟ್ಬಿಟ್ಟು ಮೂರು ದಿವಸದಿಂದ ಇರೋಕ್ಕಾಯ್ತಿಲ್ಲ. ಇವಾಗ ಸುನೀತನ ಪರಿಸ್ಥಿತಿನೂ ನಾನು ಅರ್ಥ ಮಾಡ್ಕೋಬೇಕಾಗಿತ್ತು. ಇಷ್ಟು ದಿವಸ ಅವಳನ್ನ ದೂರ ಇಡಿಸ್ಬಿಟ್ಟು ಅವ್ಳಿಗೆ ಎಷ್ಟು ನೋವು ಕೊಟ್ಟೆ ಅಂತ ನನಗೆ ಈಗ ಅರ್ಥ ಆಯ್ತದೆ. ಅದಕ್ಕೆ ನೋಡ್ಕೊಂಡು ಹೋಗೋದ ಅಂದ್ಕೊಂಡು ಬಂದು.
ಸರಿ ಬಿಡಪ್ಪ, ಒಳ್ಳೇದಾಯ್ತು ಬಂದು ಸುಮ್ಕಿರು. ನಮಗೆ ಬೇಜಾರಾಗದು ಕಣ್ಮಗ, ಭಾಳ ಬೇಜಾರಾಗದು. ನೀನು ಏನಾರು ಅನ್ಕೋ ಮಗ, ಸಖತ್ ಅಂದ್ರೆ ಸಖತ್ ಬೇಜಾರಾಗದು ನಮಗೆ. ಈಗ ಒಂಥರ ಮನ್ಸಿಗೆ ಸಮಾಧಾನ ಆಯ್ತು, ನೀನು ಬಂದಿದ್ದು ಭಾಳ ಖುಷಿ ಆಯ್ತು ಕಣ್ಮಗ.
ಸರಿ, ಏನು ಮಾಡೋಕ್ಕಾಗಿಲ್ಲ ಬಿಡಿ, ಇನ್ನೇನು ಮಾಡೋದು, ಎಲ್ಲ ಹಣೆ ಬರ ಅಂದ್ಕೊಂಡಿರ್ಬೇಕು ಅಷ್ಟೇ.
ಅಷ್ಟೇ ಕಣ್ಮಗ. ನಾವು ಇರು ಕರಿತೀನಿ, ಇಲ್ಲ ಅತ್ತಾಗ ಹಿತ್ಲಲ್ಲಿದ್ದಾಳೆ ಕಣ್ಮಗ ಕಣಪ್ಪ. ಅಲ್ಲಿ ಗಾಳಿ ಬೀಸ ಗಿಡ ಗಿಡ ಹಾಕಿವೆಲ್ಲ ಕುತ್ಕೋತಾಳೆ.
ಸರಿ ಕರೀರಿ.
ಪ್ರೀತಿ ಪ್ರೀತಿ ಏನಜ್ಜಿ ಬೋವೈಲಿ? ಹಾ ಬಂದೆ ಬಂದೆ. ಓ ಅಪ್ಪ ಚೆನ್ನಾಗಿದ್ದೀರಾ?
ಹ್ಞೂ ಚೆನ್ನಾಗಿದ್ದೀನಿ ಕಣ್ ಮಗಳೇ, ನೀನು ಚೆನ್ನಾಗಿದೆಯಾ?
ಅಪ್ಪ ಅಪ್ಪ ನಾನು ಸೌಸ್ಬಿಡಪ್ಪ. ನಿಜವಾಗ್ಲೂ ನಿನ್ನ ಇಷ್ಟು ದಿವಸ ನಿನ್ನ ಬಾಯಲ್ಲಿ ಮಗಳೇನೋ ಪದ ಕೇಳ್ದಾನೆ ಭಾಳ ಮಿಸ್ ಮಾಡ್ಕೊತಿದ್ದೆ ಕಣಪ್ಪ.
ಸುಮ್ಮನೆ ಆಯಿತು, ಏನು ಮಾಡೋಕ್ಕಾದದು ಏನು ಮಾಡೋಕ್ಕಾದದವ. ಇವತ್ತು ನಾನು ಮಾಡಿದ ಕರ್ಮ ನಾನೇನು ಬೋಸ್ತೇವ್ನಿ, ನಿನ್ನೂ ನಿಮ್ಮ ಅಮ್ಮನೂ ದೂರ ಮಾಡಿದೆ. ಮಾಡಿದ್ಕೆ ಇವತ್ತು ದೇವರು ಸರಿಯಾಗಿ ಶಿಕ್ಷೆ ಕೊಟ್ಟ ನನಗೆ.
ಅಪ್ಪ ಹಂಗೆ ಅನ್ಕೋಬೇಡ ಕಣಪ್ಪ, ನಿಂದ ಅಮ್ಮ ಕಣಪ್ಪ, ನಿನ್ನ ಕಾಲು ಕಟ್ಕೋತೀನಿ, ಹಂಗೆ ಮಾತ್ರ ಮಾತಾಡ್ಬೇಡ ಕಣಪ್ಪ. ನಂಗೆ ನಿಜವಾಗ್ಲೂ ನಾನು ಭಾಳ ತಪ್ಪು ಮಾಡೀನಿ, ನನಗೆ ಅರ್ಥ ಆಯ್ತದೆ ಅಪ್ಪ. ನಾನು ನಿಂದ ಅಮ್ಮಯ್ಯ ಅಂತ ನಿನ್ನ ಕಾಲ್ಗಾರ ಬೀಳ್ತೀನಿ ಕಣಪ್ಪ, ನೀನು ಮಾತ್ರ ಬೇಜಾರು ಮಾಡ್ಕೋಬೇಡ ಕಣಪ್ಪ.
ಆಗಿದ್ದಾಯ್ತು ಹೋಗಿದ್ದೋಯ್ತು, ನಂದು ತಪ್ಪದೆ.
ಸುಮ್ಮನೆ ನಾವೇ ಆಸೆ ಉಡ್ಸ್ಬಿಟ್ಟು ನಿರಾಸೆ ಮಾಡ್ದು ಕೊನೆಗೆ ಇಷ್ಟಪಟ್ಟನ್ ಕೈ ಕೊಡ್ಬೇಕಲ್ಲ ಅಂತ ನೀನು ಅದೇ ಬಿಡವ. ಈಗ ಆಗಿದಾಯ್ತು ಹೋಗಿದ್ದಾಯ್ತು, ಬೇಜಾರು ಮಾಡ್ಕೋಬೇಡ. ಇವತ್ತು ಹರೀಸ ಇಲ್ದ ಹೋಗಿದ್ರೆ ನಮ್ಮ ಪರಿಸ್ಥಿತಿ ಭಾಳ ಆಗೋಗೋದು ಕಣತೆ.
ಅಯ್ಯೋ ಹೇಳ್ದ ಕಣಪ್ಪ, ಹೇಳ್ದ, ಭಾಳ ಬಡವ್ರಂತಲ್ಲ ಮಗ.
ಆ ಮುಂಡೆ ಹೆಂಗಾರು ಮಾಡ್ಕೊಳ್ಳಿ, ಅವಳ ಬಗ್ಗೆ ನನಗೆ ಯತ್ನ ಇಲ್ಲ. ಒಟ್ಟಿಗೆ ಒಂದು ನೇರ್ ಮಾಡಿ ಹುಡ್ಕಿ ತಡ್ಕಿ ಪಾಪ ಭಾಳ ಹರೀಸ ಕಷ್ಟಪಟ್ಟ ಎಲ್ಲ ತಾವು ಹುಡ್ಕಿ ಅವನ್ನ ಪತ್ತೆ ಮಾಡೋದಕ್ಕೆ ನಮಗೆ ಒಸಿ ಎಲ್ಲ ಸುಮ್ಕಿರಿ ಭಾಳ ಟೆನ್ಷನ್ ಆಗೋಯ್ತು. ಅವನು ಸ್ವಿಚ್ ಆಫ್ ಮಾಡ್ಕೊಂಡು ಹೊಂಟೋಗಾನೆ ಅಂದ ತಕ್ಷಣ ಇವಳು ಬೇರೆ ಹಿಂಗೆ ಕುಂತವಳೆ, ಹಿಂಗೆ ಏನಪ್ಪ ಮಾಡೋದು ಏನು ಅನ್ಕೊಂಡು ನಿಜವಾಗ್ಲೂ ಒಸಿ ಯತ್ನೆ ಆಗಲಿಲ್ಲ ನನಗೆ. ಅಯ್ಯೋ ಏನು ಮಾಡೋದಪ್ಪ ಭಗವಂತ ಈ ಥರ ನಮಗೆ ಶಿಕ್ಷೆ ಕೊಟ್ಬಿಟ್ನಲ್ಲ ಅಂದ್ಕೊಂಡು ಅಷ್ಟೇ ಯತ್ನೆ ಆಗೋಗಿತ್ತು ನಮಗೆ.
ಹೆಂಗೋ ಮಗ, ಈಗ ಆಗಿದಾಯ್ತು ಹೋಗಿದಾಯ್ತು, ಐದು ಬೇಳು ಒಂದೇ ಸಮಯ ಇರಕ್ಕಿಲ್ಲ. ಕಷ್ಟ ಸುಖ ಮನ್ಸನ್ಗೆ ಬರೋದೆಯ. ಆಯ್ತು ಬಿಡು, ಏನೋ ಆಯ್ತು ಹೋಯ್ತು, ನೀನು ನಿನ್ನ ತಲೆಗೆಡ್ಸ್ಕೊಳಕ್ ಹೋಗ್ಬೇಡ ಕಣಪ್ಪ ಒಟ್ಟಿಗೆ.
ಹರಿಸರ್ ಇಲ್ಲವ, ಅಳ್ಬೇಡ ಸುಮ್ಕಿರು, ಅಳ್ಬೇಡ.
ಇದೆಲ್ಲ ತಗೋಯ್ತು.
ಹರಿಸನ್ ಜೊತೆ ಬಾ, ನಿಮ್ಮ ಅಮ್ಮನಿಗೆ ಹೇಳಿಲ್ಲ ನಾನು ಇಲ್ಲಿ ಬಂದಿರೋದ, ನಾಳೆಗೆ ಬಾ ನೀನು. ಅವಳಿಗೆ ಹೇಳಕ್ಕಿಲ್ಲ ನಾನು ಬಂದು ಅದೇನು ಒಂದು ಎರಡು ದಿವಸ ಇರುವೆ ಬಾ, ಬೇಜಾರಾಯ್ತದ ಮನೇಲಿ. ಅವಳು ಹೋದ್ಮೇಲೆ ಏನತ್ತಾಗೆ ಮನೇಲಿ ಬಿಕೋ ಅನಿಸ್ತಾ ಕುಂತದ ನಮಗೆ, ಏನು ಮಾಡೋದು.
ಅಪ್ಪ ಆಗಿದಾಯ್ತು ಹೋಗಿದಾಯ್ತು ಪಾಪ, ಸಂಸ್ಬಿಡಪ್ಪ ಸಂಸ್ಬಿಡು. ಅವಳು ನನ್ನ ಕಷ್ಟ ಅನ್ಭವಿಸೋದು ಬೇಡ, ನಿನ್ನಿಂದ ದೂರಾಗಿ ಪಾಪ ಸಂಸ್ಬಿಡಪ್ಪ.
ನಾನು ಸತ್ರು ಅವಳು ಮಕ ನೋಡಕ್ಕಿಲ್ಲ ನನ್ಕಂದ್ ಮಗ, ನನಗೆ ಅಷ್ಟೇ ಬೇಜಾರು ಮಾಡ್ಬಿಟ್ಟಾಳೆ.
ಸುಮ್ಮನಿರಪ್ಪ ಆಯ್ತು. ಅಯ್ಯೋ ಮನ್ಸ ತಪ್ಪು ಮಾಡ್ದಾನೆ ಮರ್ಗಳು ತಪ್ಪು ಮಾಡವ ಮಗ, ಹಿಂಗಂತಾಳಲ್ಲ ನಮ್ಮ ಅತ್ತೆ ಅನ್ಕೋಬೇಡ ನೀನು. ಮನ್ಸು ತಪ್ಪು ಮಾಡ್ದಾನೆ ಮರ್ಗಳು ಮಾಡಾರ, ಏನು ಮಾಡಕ್ಕದದು?
ಇಲ್ಲ ಇಲ್ಲ ಕತೆ ಸುಮ್ಕಿರಿ, ನಿಮ್ಗೆ ಗೊತ್ತಾಗಕ್ಕಿಲ್ಲ, ನಮ್ಮ ನೋವು ಹೇಳಕ್ಕೆ ತೀರ್ದು ಆ ಥರ ಪರಿಸ್ಥಿತಿ ಇಲ್ಲ ಅದೇ.
ಆಯ್ತು ಸುಮ್ಮನಿರಪ್ಪ, ಸುಮ್ಮನಿರ, ಆಯ್ತು ಬೇಜಾರು ಮಾಡ್ಕೋಬೇಡ.
ಸರಿ ಆಯಿತು, ನಾಳೆಗೆ ಬಾ ಓದ್ಲಂತೆ.
ಅಪ್ಪ ಬಾಪ್ಪ ಊಟ ಮಾಡು. ಹೋಗ ಒಂಚೂರು ಕಾಪಿನಾರು ಮಡಿಕ ಬಂದ್ಕೊಡು. ಹೇಳೋದು ಯಾಕೆ ನೀನು? ಯಾಕ ಬಂದ ತಾನೆ ಎಷ್ಟು ದಿವಸ ನಮ್ಮ ಅಪ್ಪ ಮಾತಾಡಕ್ಕಿಲ್ಲ ಮಾತಾಡಕ್ಕಿಲ್ಲ ಅಂತ ಕನ್ವರ್ಸ್ತಾ ಕುಂತಿದೆ. ಏನೋ ಭಗವಂತ ಕಂಡ್ಬಿಟ್ಟು ನಿಮ್ಮ ಅಪ್ಪ ಬಂದದೆ ತಾನೆ, ನೀನು ಒಳ್ಳೆಯದು ಬೇಡ ಕರೆಯೋದು ಬೇಡ, ನೀನು ಸುಮ್ಮನಿರು, ನೀನು ಒಳ್ಬೇಡ ನೀನು. ಅಜ್ಜಿ ನಿಜವಾಗ್ಲೂ ನಮ್ಮ ಅಪ್ಪ ಬಂದಿರೋದ್ರ ನಂಗೆ ನಂಬಿಕೆ ಐತಿಲ್ಲ ಕಣಜ್ಜಿ ನನಗೆ. ಇದು ನಿಜವಾಗ ಕನ್ಸ ಒಂದು ಅರ್ಥ ಐತಿಲ್ಲ. ಆಯ್ತು ಸುಮ್ಮನಿರವ, ಸುಮ್ಮನಿರ ಆಯ್ತು. ಅಯ್ಯೋ ಹತ್ರ ಕರೆದ್ರೆ ಸರಿ ಹಾಕಿಲ್ಲವ, ಸುಮ್ಮನಿರು, ನೀನು ತಲೆಗೆಡ್ಸ್ಕೊಳಕ್ ಹೋಗ್ಬೇಡ. ಕೂತ್ಕಪ್ಪ, ಕಾಫಿ ಮಾಡ್ಕೊ ಬರ್ತೀನಿ.
ಏನು ಬೇಡ ನೀನು ಅಳ್ಬೇಡ ನೀನು ಸುಮ್ಕಿರೀಗ.
ಆಯ್ತು ಇರು, ಒಂದು ಸ್ವಲ್ಪ ಕಾಫಿ ಮಾಡ್ಕೊ ಬರ್ತೀನಿ. ಆಯ್ತು, ಇನ್ನು ಸುನೀತಾ ಚೆನ್ನಾಗಳಪ್ಪ.
ಅಯ್ಯೋ ಅತ್ತೆ ಏನು ಹೇಳಿರಿ ಅವಳ ಬಗ್ಗೆ ಏನು ನನಗೆ ನಿಜವಾಗ್ಲೂ ಅವಳದೇ ಒಂದು ಯೋಚನೆ ಆಗೋಗದೆ. ಅದಕ್ಕೆ ಏನು ಸುಮ್ಮನೆ ನಮ್ಗೆ ಧೈರ್ಯ ಹೇಳಂಗೆ ಆಡ್ತಾಳೆ, ಆಮೇಲೆ ಹೋಗಿ ರೂಮಲ್ಲಿ ಸೇರ್ಕೊಂಡು ಏನೇನೋ ಯತ್ನೆ ಮಾಡ್ಕೊಂಡು ಕುತ್ಕೊತಾಳೆ. ನನಗೆ ಅವಳು ನೋಡಿದ್ರೆ ಅರ್ಧ ನನಗೆ ಹೆದರಿಕೆ ಆಗ್ಬಿಟ್ಟದೆ, ಏನಾರೇ ಯತ್ನೆ ಮಾಡ್ಕೊಂಡು ಯತ್ನೆ ಮಾಡ್ಕೊಂಡು ಏನಾರು ಹೆಚ್ಚು ಕಮ್ಮಿ ಮಾಡ್ಕೊಬಿಟ್ರೆ ಏನು ಮಾಡೋದು ಅಂದ್ಬಿಟ್ಟು ನನಗೆ ಅದೇ ಒಂದು ಯತ್ನೆ ಆಗ್ಬಿಟ್ಟು ಇವಳಾರು ಬಂದರೆ ಪ್ರೀತಿ ಹೆಂಗೋ ಒಂಚೂರು ಧೈರ್ಯವಾಗಿರ್ತಾಳೆ ಅಂದ್ಬಿಟ್ಟು ಅದಕ್ಕೆ ಹೆಂಗೆ ಬಂದೆ. ಕಳಿಸ್ಕೊಡಿ, ಇದ್ಬಿಟ್ಟು ಬರ್ತಾಳಂತೆ ಒಂದು ನಾಲ್ಕು ದಿವಸ.
ಹ್ಞೂ ಕಳಿಸ್ತೀನಿ ಕಳಿಸ್ತೀನಿ, ರೀಸ ಬರಲಿ ನಾಳೆಗೆ ಕಳಿಸ್ಕೊಡ್ತೀನಿ ಕಣಪ್ಪ, ಕಳಿಸ್ಕೊಡ್ತೀನಿ. ಅಯ್ಯೋ ಹೆಂಗಪ್ಪ ಬತ್ತ ಹೋಯ್ತ ಹಂಗಿರ್ರಪ್ಪ. ಅಯ್ಯೋ ಅವಳು ಬಸ್ರಿ ಹೆಂಗ್ಸು ಯತ್ನೆ ಮಾಡ್ತಾಳೆ. ಆಗಿದಾಯ್ತು ಹೋಗಿದೋಯ್ತು, ಅವಕ್ಕೆಲ್ಲ ತಲೆಗೆಡ್ಸ್ಕೊಬೇಡ. ಹ್ಞೂ ಚೆನ್ನಾಗಿರಪ್ಪ.
ಅಯ್ಯೋ ಏನೋ ಕಾರಣ ನನಗೆ ನಿಜವಾಗ್ಲೂ ಏನು ಮಾಡಬೇಕು ಅಂತ ತಲೆ ಓಡೋಕ್ಕಿಲ್ಲ, ಏನು ಮಾಡೋದು ಹೋಗಿ ಅತ್ತಾಗೆ. ಹುಟ್ರೆ ಒಳ್ಳೆ ಮಕ್ಳು ಹುಟ್ಟಬೇಕು, ಇಲ್ದರೆ ತಂದೆ ತಾಯಿಗೆ ಭಾಳ ನರ್ಕ ಒಟ್ಟಿಗೆ ಏನು ಹೋಗಿ ಅತ್ತಾಗೆ.
ಆಯ್ತು, ಇನ್ನೇನು ಮಾಡೋಕ್ಕಾಗದು, ಧೈರ್ಯ ತನ್ಕೋ. ಇಷ್ಟ ಆಯ್ತಾ ಹೋಗಿ ಮಾತಾಡ್ಸು, ಇಷ್ಟ ಆಗ ನೀವು ಬುಟ್ಟಾಕೊಳ್ಳ. ನಾನು ಹೇಳೋದು ಇಷ್ಟ ಇದೆ, ನಮ್ಮ ಅತ್ತಂಗೆ ಹೇಳ್ತಾಳ ನಾನು ಬೇಡ. ಇಷ್ಟ ಇಲ್ಲ ಅಂದಮೇಲೆ ನೀನು ಹೋಗ್ನೇ ಬೇಡ, ಹೋಗಿ ಬೇಜಾರು ಮಾಡ್ಕೊಳ್ಳೋದು ಬೇಡ, ಅವಳು ಸುದ್ದಿನೂ ಮಾತಾಡೋದು ಬೇಡ. ಹೆಂಗೋ ಇರೋಗಿ ಸುಮ್ಮನೆ ಕಾಲ ಕಳಿಯೋಗಿ. ಅವ್ವ ಚೆನ್ನಾಗದೆ.
ಅಯ್ಯೋ ಏನೋ ನಮ್ಮ ಅವನುವೇ ಗುಳು ಅಂತ ಅಳ್ತಾಳೆ, ಹಿಂಗೆ ಮಾಡ್ಬಿಟ್ಟು ಹೋದ್ಲಲ್ಲ ಹಿಂಗೆ ಆಯ್ತಲ್ಲ ಅನ್ಕೊಂಡು ಏನು ಹತ್ರ ಏನು ಪ್ರಯೋಜನ ಈಗ? ಈಗ ಆಗಿದ್ದಾಯ್ತು ಹೋಗಿದ್ದಾಯ್ತು, ಇನ್ನೇನು ಮಾಡೋಕ್ಕಾಗಿಲ್ಲ.
ಅವ್ರಿಗೆ ಆಸ್ತಿ ಪಾಸ್ತಿ ಅವೇ.
ಅಯ್ಯೋ ಅದೇನು ಆಸ್ತು ಇಲ್ಲ ಏನೂ ಇಲ್ಲ, ಏನೋ ಒಂದು ಆರು ಕುಂಟೆ ಏನೋ ಇದ್ದದಂತಪ್ಪ ಅಷ್ಟೇ. ಅದನ್ನೂ ಅದೇ ಅಂತ ಹೇಳಿಲ್ಲ ಅವರು.
ಒಂದು ಆರು ಕುಂಟೆ ಏನೋ ಇದ್ದದಂತೆ. ಯಾರೇನೋ ವಿಚಾರಿಸ್ತಾ ಗೊತ್ತಾಯಿತು. ಅದನ್ನ ಹೇಳ್ಕೋಬೇಕಲ್ಲ ಅಂದ್ಬಿಟ್ಟು ಅಮ್ಮ ಹೇಳಿಲ್ಲ ಏನುವೆ. ಸಾಂಬಾರು ಸೊಪ್ಪು, ಸಬ್ಸಿಗೆ ಸೊಪ್ಪು ಏನಾರು ಉಯ್ಕೊಂಡಳತೆ ಸೊಪ್ಪು ಗಿಪ್ಪ ಬೋರ್ವೆಲ್ ಇದ್ದದಂತೆ ಒತ್ತಿಲಿ ನೀರು ಹೊತ್ಕೊಂಡು ಹೊತ್ಕೊಂಡು ಹೋಗಿ ಉಯ್ಕೊಂಡು ಹೆಂಗೋ. ಅಮ್ಮ ಮಾತ್ರ ಒಳ್ಳೆಯಳು ಪಾಪ, ಸುಮ್ಮನೆ ಹೇಳೋದಲ್ಲ. ಬಡವೆ ಆದ್ರೂ ಭಾಳ ಒಳ್ಳೆಯಳು. ಈ ಬಡ್ಡಿದೆ ಹೊಂದ್ಬೇಕು ಅಷ್ಟೇ, ನನ್ನ ಮಗಳೇ ಸರಿ ಇಲ್ವಲ್ಲ ಪಾಪ, ಅವ್ರ ಬಗ್ಗೆ ಏನು ಮಾತಾಡಂಗಿದ್ದದು.
ಅಯ್ಯೋ ಏನಿಲ್ಲ, ಇವಳಿಗೂ ಒಂಚೂರು ಹೇಳ್ಬೋದಾಗಿತ್ತು, ಮಾತಾಡಿದ್ರೆ ಹೇಳ ಏನೋ ಮಾಡ್ಕೊಂಡು ಹೋಗ್ಲಿ ಬಿಡು. ಈಗ ನೀವು ದಿಗ್ಲದಿಂದ ತೆಗ್ದಾಕಿದ್ರೆ ನಿಜವಾಗಿ ನೋಡ್ಕೊಳ್ಳಿಲ್ಲ ಅಂದಾಗ ಅವ್ರವ್ರೆ ಚೆನ್ನಾಯ್ತಾರೆ, ನೀನು ಸುಮ್ಮನೆ ಇದ್ಬಿಡು ಕಾಣ್ದೋದನಾಗೆ.
ಅಂದೋದಂಗಲ್ಲ, ನನ್ನ ಪಾಲ್ಗೆ ಸತ್ಕುಟವಳು. ನಿಜವಾಗ್ಲೂ ನೀವು ಏನಾರು ಅನ್ಕೊಳತೆ, ನನಗಂತೂ ಅವಳು ಸವಾಸ ಬೇಡ ನನಗೆ. ಅವಳಿಂದ ಅನ್ಬೋಸ್ಬಾರ್ದು ಅನ್ಬೋಸ್ತಿ. ಏನಾರೇ ಅವ್ನು ಸಿಗ್ದ ಹೋಗಿದ್ರೆ ಈ ಸಹ ಹುಡುಕ್ನಿಲ್ಲ ಅಂದಿದ್ರೆ ಏನತ್ತೆ ಗತ್ ಗತಿ? ಮನೇಲಿ ಹೆರಿಗೆ ಆಗಿದ್ರೆ ಜನಗಳು ಓಸಿ ಉಗ್ಗಿರತ್ತೆ. ಮದುವೆಕ್ಕಿಂತ ಮುಂಚೆ ಮಗಿನೇ ತವಳೆ ಅಂದಿದ್ರೆ ಬೆಲೆ ಸಿಗ್ತಿತ್ತ ನಮಗೆ? ಓಡಾಗೋದೊಂಥರ, ಓಡೋ ಮದುವೆ ಆಗೋದು ಅದೊಂಥರ ಇವತ್ತಿನ ಕಾಲದಲ್ಲಿ ಕಾಮನು ಇದು. ಹಿಂಗೆಲ್ಲ ಆಗಿದ್ರೆ ಏನು ಕತೆ ಹೇಳಿ ನೀವೇ.
ಅಯ್ಯೋ ಏನೋ ದೇವರೇ ಕಾಪಾಡ್ದಂಗೆ ಆಯ್ತಪ್ಪ, ಏನೋ ಒಳ್ಳೇದಾಯ್ತು. ಈಗ ಏನಾರೇ ಅಲ್ಲಿನ ಮೇಲೆ ಕಟ್ಟಿ ಕಳಿಸಿದಿರಿ ಅಲ್ವಾ, ಅನ್ಬೋಸ್ಲಿ ಅವಳು. ಅವಳು ಮಾಡಿರೋ ತಪ್ಪಿಗೆ ಅವಳು ಶಿಕ್ಷೆ ಅನ್ಬೋಸ್ಕೊಳ್ಳಿ, ನೀವು ತಲೆಗೆಡ್ಸ್ಕೋಬೇಡ. ನೀನು ಏನಪ್ಪ ನೀನು ಇರ್ತೀನಿ, ನಿಮ್ಮ ಅವ್ವನ್ ನೋಡ್ಕೋಬೇಕು, ನೆಮ್ಮದಿಗಿರ್ಬೇಕು, ಅಷ್ಟು ಮಾಡು. ಯತ್ನೆ ಮಾಡ್ಕೊಂಡು ನಿನ್ನ ಆರೋಗ್ಯ ಹಾಳು ಮಾಡ್ಕೊಂಡು ಅದೆಲ್ಲ ಬೇಡ ಕಣಪ್ಪ, ನನ್ನ ಮಾತು ಕೇಳು. ಯತ್ನೆ ಮಾಡ್ಕೊಂಡು ನೀನು ಮೂಲೆ ಕುತ್ಕೊಳ್ಳೋದು, ಅವ್ರನ್ನ ಮೂಲೆ ಕುತ್ಕೊಳ್ತಾ ಕುತ್ಕೊಳ್ಳೋದು ಅದೆಲ್ಲ ಚಂದಿಲ್ಲ.
ಸರಿ, ನಾಳೆಗೆ ಓದ್ಲಂತೆಯ ಪ್ರೀತಿ ಕಳಿಸ್ಕೊಡಿ, ಮನೆಗೆ ಬರಲಿ. ಅವಳು ಏನಂತ ಸಪ್ಪು ಕೂತ್ಕೊತಾಳೆ, ನನಗೆ ಅವಳು ನೋಡ್ರೆ ಹೊಟ್ಟೆ ಉರಿತದೆ. ಅವಳು ಏನು ಮಾಡೋಳು ಪಾಪ, ಹಿಂಗೆ ಕಲೀರಿ ಅಂತ ಹೇಳ್ಕೊಟ್ಟಾಳ.
ಅದೊಳೆ ಸರಿ ಮಗ, ಯಾವ ತಂದೆ ತಾಯಿ ತಾನೇ ಕೆಟ್ಟ ಬುದ್ಧಿ ಕಲೀರಿ ಅಂತ ಹೇಳ್ಕೊಟ್ಟರು. ಅದೊಳೆ ಸರಿ ಆಯ್ತು, ಹೋಗು ಪಾಪ. ಅವಳೇನು ಮಾಡಾಳು, ಅವಳಿಗೆಲ್ಲವ ಏನು ಅನ್ಬೇಡ ನೀನು.
ಓ ನಾನು ಏನು ಒಂದಿಲ್ಲ ಕಣವ, ಏನು ಹೇಳನೆ?
ಅವಳಿಗೇನು ಮಾತಾಡ್ಬೇಡ ಕಣ್ ಮಗ.
ಓ ಏನು ಮಾತಾಡಕ್ಕೆ ಕತೆ. ಸರಿ, ನಾನು ಹೋಯ್ತೀನಿ. ಇನ್ನು ಮಾನ್ಯ ಇವಳು ಕಾಪಿಯ.
ಆಯ್ತವ? ಹ್ಞೂ ಅಜ್ಜಿ, ತತ್ತೇವ್ನಿ ಒಂದಾಗ್ ಬಜ್ಜಿ ಮಾಡ್ತೇವ್ನಿ ಅಜ್ಜಿ.
ಅಯ್ಯೋ ಗೊತ್ತಾಯ್ತದೆ ಬವ್ವ, ಯಾವ ಬಜ್ಜಿನ ಬೇಡ ಏನು ಬೇಡ.
ಮಾಡಿ ಸುಮ್ಕಿರು, ಮಾಡ್ತಾ ಇದ್ದಾಳಂತೆಲ್ಲ ಮಾಡು ಮಾಡಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.